ಮಹಿಳೆಯರೇ, ನೀವೇನಾದ್ರೂ ಬರೀ SSLC ಅಥವಾ PUC ಓದಿದ್ದೀರಾ? ಅದ್ರಲ್ಲೂ ನಿಮ್ಮ ಮೊದಲನೇ ಭಾಷೆ ಎಜುಕೇಶನ್ ಅಲ್ಲಿ ಫಸ್ಟ್ ಲ್ಯಾಂಗ್ವೇಜ್ kannada ಆಗಿದೆಯಾ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ kannada ತಗೊಂಡು ಓದಿದ್ದೀರಾ? ಸೊ ನಿಮ್ಗೆ ಇಲ್ಲಿದೆ ಒಂದು ಅವಕಾಶ. ಸೊ ಎಲ್ಲ ಮಹಿಳೆಯರಿಗೂ ಒಂದು ಸರ್ಕಾರದಿಂದ ಒಂದು ಗೌರ್ಮೆಂಟ್ ಜಾಬ್ ನ ಕಾಲ್ ಮಾಡಿದ್ದಾರೆ. ಎಲ್ಲಿ ಅಂತ ಹೇಳಿದ್ರೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಒಂದು job openings ಆಗಿರುವಂತದ್ದು. ಸೊ ಕರ್ನಾಟಕದಲ್ಲಿರುವಂತ ಒಂದಷ್ಟು ಜಿಲ್ಲೆಗಳಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಒಂದು ಸರ್ಕಾರದಿಂದ ಒಂದು ಜಾಬ್ ಆಪರ್ಚುನಿಟೀಸ್ ನ ಕಾಲ್ ಮಾಡಿರುವಂತದ್ದು. ಸೊ ಎಲ್ಲಾ ಮಹಿಳೆಯರು ಸ್ವಾವಲಂಬಿ ಆಗಿ ಕೆಲ್ಸಕ್ಕೆ ಹೋಗಿ ಅವ್ರ ಕಾಲ್ ಮೇಲೆ ಅವ್ರು ದುಡಿಲಿ, ನಿಂತ್ಕೊಳ್ಳಿ ಅಂತ ಹೇಳಿ ಒಂದು ಸರ್ಕಾರದಿಂದ ಅವಕಾಶ ಕೊಡ್ತಾ ಇರೋದ್ರಿಂದ ಇದು ಎಕ್ಸ್ಕ್ಲೂಸಿವ್ ಫಾರ್ ವುಮೆನ್ಸ್ ಅಂತ ಹೇಳ್ಬೋದು. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ನೋಡಿ, ಯಾಕಂದ್ರೆ ಅಪ್ಲಿಕೇಶನ್ಸ್ ಹಾಕೋದಲ್ಲಿ ಏನೆಲ್ಲ ರೂಲ್ಸ್ ಇರುತ್ತೆ, ಕೊನೆಯ ದಿನಾಂಕ ಯಾವಾಗ, ಎಲ್ಲಾನು ವಿಡಿಯೋದಲ್ಲಿ ನಾನಿವಾಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಮತ್ತೊಮ್ಮೆ ಎಲ್ಲರಿಗೂ infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ swathi. ಸೊ ಇವತ್ತಿನ ವಿಡಿಯೋನ ಶುರು ಮಾಡ್ಕೊಂಡ್ ಬಿಡೋಣ. ಸೊ ಅಂಗನವಾಡಿ ಕಾರ್ಯಕರ್ತೆಯರಿಗೆ ನೇಮಕಾತಿನ ಕಾಲ್ ಮಾಡಿದ್ದಾರೆ. ಸೊ ಈ ನೇಮಕಾತಿಯಲ್ಲಿ ಏನೆಲ್ಲ ರೂಲ್ಸ್ ಇರುತ್ತೆ, ಯಾವಾಗ ಅಪ್ಲಿಕೇಶನ್ ಮಾಡಬೇಕು ಅಂತ ಪ್ರತಿಯೊಂದನ್ನು ಇವಾಗ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಈ ಒಂದು ಕಾಲ್ನ ಮಾಡಿರುವಂತದ್ದು. ಯಾಕಂದ್ರೆ ಮಹಿಳೆಯರಿಗೆ ಸಂಬಂಧಪಟ್ಟಿರೋದೇ ತಾನೇ. ಅಂಗನವಾಡಿ ಕಾರ್ಯಕರ್ತೆಯರು ಅಂತ ಹೇಳಿದ್ರೆ ನಿಮ್ಮ ಜಾಬ್ ಏನಿರುತ್ತೆ ಅಂತ ಹೇಳಿದ್ರೆ ಮಕ್ಕಳನ್ನ ನೀವು ನೋಡ್ಕೊಬೇಕಾಗುತ್ತೆ. ಸೊ ಇವಾಗ ಮಾಂಟೆಸರಿ, ಪ್ರೀ ನರ್ಸರಿ ಅಂತ ಏನೆಲ್ಲ ಲಕ್ಷಾಂತರ ರೂಪಾಯಿ ಕೊಟ್ಬಿಟ್ಟು ಮಹಿಳೆಯರು ಮನೇಲಿರೋ ಪೇರೆಂಟ್ಸ್ ಗಳೆಲ್ಲ ಸ್ಕೂಲಿಗೆ ಕಳಿಸ್ತಾರೆ. ಬಟ್ ಅಂಗನವಾಡಿಯಲ್ಲಿ ಬಹಳಷ್ಟು ಸೌಲಭ್ಯಗಳು ನಮ್ಗೆ ಸಿಗುವಂತದ್ದು. ಮಕ್ಕಳಿಗೆ ಊಟ ಕೊಡ್ತಾರೆ, ಬ್ರೆಡ್ ಕೊಡ್ತಾರೆ, ಬಾಣಂತಿಯರಿಗೆ ಊಟ ಕೊಡ್ತಾರೆ, ಸರಿಗಳನ್ನ ಕೊಡ್ತಾರೆ. ಸೊ ಕಂಪ್ಲೀಟ್ ಆಗಿ ಮಕ್ಕಳನ್ನ ಟೇಕ್ ಕೇರ್ ಮಾಡುವಂತ ಒಂದು ಅದ್ಭುತವಾದ ಕೆಲಸ ಅಂತ ಹೇಳ್ಬೋದು. ಹೆಣ್ಮಕ್ಳಿಗೆ ಸ್ಪೆಷಲಿ ಮಕ್ಳಂದ್ರೆ ಬಹಳ ಇಷ್ಟ ಇರುತ್ತೆ, ಹಾಗೆ ತಾಳ್ಮೆ ಇರುತ್ತೆ. ಈ ವಿಷಯದಲ್ಲಿ ಮಕ್ಳು ನೋಡ್ಕೊಳ್ಬೇಕಂದ್ರೆ ತುಂಬಾ ತಾಳ್ಮೆ ಬೇಕು, ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ಈ ಜಾಬ್ ಆಪರ್ಚುನಿಟೀಸ್ ಕರೆದಿರೋದ್ರಿಂದ ನಿಮಗೆ ಆಗುತ್ತೆ ಅನ್ನೋದಾದ್ರೆ ಇದಕ್ಕೆ ಅರ್ಜಿನ ಸಲ್ಲಿಸ್ಬೋದು. ಎಲ್ಲಿ ಸಲ್ಲಿಸ್ಬೋದು ಅಂತ ಹೇಳಿ ಇವಾಗ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ನಿಗದಿಪಡಿಸಿರುವ ದಿನಾಂಕದಂದು ಒಳಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು, ಅದನ್ನೆಲ್ಲ ಹೇಳ್ತೀನಿ ನಾನು. ಸೊ ಕಂಡೀಷನ್ಸ್ಗಳು ಖಂಡಿತವಾಗ್ಲೂ ಇರುವಂತದ್ದು. ಸೊ ಎಷ್ಟು job openings ನಂಬರ್ಗಳು ಓಪನ್ ಇದೆ ಅಂತ ಹೇಳಿದ್ರೆ 384 ಖಾಲಿ ಇರುವಂತ ಸಂಖ್ಯೆಗಳು, 384 ಹುದ್ದೆಗಳು ಖಾಲಿ ಇದೆಯಂತೆ. ಸೊ ಶೈಕ್ಷಣಿಕ ಅರ್ಹತೆ ಏನು ಅಂತ ಹೇಳಿದ್ರೆ 12th SSLC ಯಲ್ಲಿರುವ kannada ಭಾಷೆ ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನು ಅಧ್ಯಯನ ಮಾಡಿರಬೇಕು. ಕಂಪಲ್ಸರಿ kannada ಬರಬೇಕು, ಓಕೆನಾ? ಈಗ 300 ಚಿಲ್ಲರೆ ಹುದ್ದೆಗಳನ್ನ ಕರೆದಿದ್ದಾರೆ, ಬಟ್ ಅದರಲ್ಲೂ ಸ್ಪ್ಲಿಟ್ ಮಾಡಿದ್ದಾರೆ. ಏನೇನಕ್ಕೆ ಅಂತ ಹೇಳ್ತೀನಿ. ಅಂಗನವಾಡಿ ಕಾರ್ಯಕರ್ತೆಯರಿಗೆ 106, ಅಂಗನವಾಡಿ ಸಹಾಯಕರಿಗೆ 278 ಹುದ್ದೆಗಳನ್ನ ಕಾಲ್ ಮಾಡಿರುವಂತದ್ದು. ಸೊ ಹಾಗಾಗಿ ಇದರಲ್ಲಿ ಸ್ಪ್ಲಿಟ್ ಮಾಡಿದ್ದಾರೆ. ಸೊ ವಯಸ್ಸು ಎಷ್ಟಿರ್ಬೇಕು ಅಂತ ಹೇಳಿದ್ರೆ 19ರಿಂದ 35 ವರ್ಷದ ಒಳಗಡೆ ನಿಮ್ಮ ಏಜ್ ಇರ್ಬೇಕಾಗುತ್ತೆ. ಸೊ ಎಲ್ಲೆಲ್ಲಿ ಸ್ಥಳಗಳು ಅಂತ ಹೇಳ್ತೀನಿ ಇವಾಗ ನಾನು. ತುಮಕೂರು ಜಿಲ್ಲೆ, ಚಿಕ್ಕನಾಯಕನಹಳ್ಳಿ, ಶಿರಾ, ಪಾವಗಡ, ಮಧುಗಿರಿ, ಕೋಟೆಗೆರೆ, ಗುಬ್ಬಿ, ತಿಪಟೂರು, ಕುಣಿಗಲ್, ತುಮಕೂರು, ತುಮಕೂರು ಅರ್ಬನ್ ಹಾಗೆ ತುಮಕೂರು ರೂರಲ್ಲು ಇದೆ, ತಾವರೆಕೆರೆ, ಇದಿಷ್ಟು ಜಾಗಗಳಲ್ಲಿ ಆಪರ್ಚುನಿಟೀಸ್ ನ ಓಪನ್ ಮಾಡಿರುವಂತದ್ದು. ಸೊ ಇದಕ್ಕೆ ದಿನಾಂಕ 100% ಇದ್ದೇ ಇರುತ್ತೆ. ಸೊ ಅರ್ಜಿ ಸಲ್ಲಿಸೋಕೆ ಆರಂಭ ಆಗಿದೆ ಆಲ್ರೆಡಿ. 10ನೇ ತಾರೀಕು 1ನೇ ಈ ಜಾನ್ವರಿ 2024 10ನೇ ತಾರೀಕು ಓಪನ್ ಆಗಿದೆ. ಇದಕ್ಕೆ ಕೊನೆಯ ದಿನಾಂಕ ನೆಕ್ಸ್ಟ್ ಮಂತ್ ಅಂದ್ರೆ ಫೆಬ್ರವರಿ 5ನೇ ತಾರೀಕು ಇದಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ. ಸೊ ಇದನ್ನ ನೀವು ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ website ಹೋಗ್ಬೇಕು. ವೆಬ್ಸೈಟಿನ ಲಿಂಕು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಸೊ ನೀವೇನಾದ್ರೂ ಈ ಒಂದು ಜಿಲ್ಲೆಗಳಲ್ಲಿ ಕೆಲಸ ಮಾಡೋದಕ್ಕೆ ನನಗೆ ಫ್ಲೆಕ್ಸಿಬಲ್ ಇದೆ, ನಾನು ಮಾಡ್ತೀನಿ ಅಂತ ಹೇಳಿದ್ರೆ ನೀವು ಅರ್ಜಿನ ಹೋಗಿ ಆನ್ಲೈನ್ ಅಲ್ಲಿ ಸಲ್ಲಿಸಬೇಕಾಗುತ್ತೆ. ಜೊತೆಗೆ ಈ ಅರ್ಜಿ ಸಲ್ಲಿಸಕ್ಕೆ ನಿಮ್ಗೆ ಯಾವುದೇ ರೀತಿಯಾಗಿರುವಂತ ಗೌರ್ಮೆಂಟ್ ಫೀಸ್ ತಗೋತಾ ಇಲ್ಲ. ಸೊ ಫೀಸ್ನ ಎಲ್ಲೂ ಕೂಡ ಕಟ್ಟಕ್ ಹೋಗ್ಬೇಡಿ, ಫ್ರೀ ಆಫ್ ಕಾಸ್ಟ್ ಅಲ್ಲಿ ನೀವು ಅಪ್ಲಿಕೇಶನ್ ನ ಹಾಕ್ಬೋದಾಗಿದೆ. ಸೊ ಮಹಿಳೆಯರಿಗೆ ಒಂದು ಅದ್ಭುತವಾಗಿರುವಂತ ಒಂದು ವಿಚಾರ. ಸೊ ನೀವು ಜಾಬ್ಗಳನ್ನ ಹುಡುಕ್ತಾ ಇದ್ರೆ SSLC PUC ಓದಿದ್ರು ಸಾಕು, ಅಂಗನವಾಡಿ ಕೆಲಸ ನಿಮ್ಗೆ ಸಿಗುವಂತದ್ದು. ಸೊ ಹೋಗಿ ಈಗಲೇನೆ ಅರ್ಜಿ ಸಲ್ಲಿಸಿ. ಹಾಗೇನೆ if in case ಯಾರಿಗಾದ್ರೂ ಬೇರೆಯವ್ರಿಗೆ ಜಾಬ್ ನೀಡ್ಸ್ ಇದೆ ಅಂತ ಹೇಳಿದ್ರೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಮಾಹಿತಿ ತಲುಪ್ಲಿ ಅಂತ ಹೇಳ್ತಾ ಲಿಂಕು website ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿಗೆ ಹೋಗಿ ನೀವು ಡೈರೆಕ್ಟ್ ಆಗಿ ಅಪ್ಲಿಕೇಶನ್ ಹಾಕ್ಬೋದಾಗಿದೆ. ಸೊ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಗೆ ಏನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ನಿಮ್ಮ ಅಭಿಪ್ರಾಯನ ತಿಳಿಸಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.